ನಟಿ ಉಮಾಶ್ರೀ ಹೇಳಿಕೆ. ಕನ್ನಡ ಚಿತ್ರರಂಗದ ಶ್ರೇಷ್ಠರು ದ್ವಾರಕೀಶ್ ಎಲ್ಲರನ್ನೂ ಪ್ರೀತಿಯಿಂದ ಕಂಡವರು. ಕನ್ನಡದ ಚಿತ್ರರಂಗಕ್ಕೆ ಅವರ ಕೊಡುಗೆ ಅಪಾರ. ಕನ್ನಡ ಚಿತ್ರರಂಗದಲ್ಲಿ ಇನ್ನೋರ್ವ ದ್ವಾರಕೀಶ್ ಹುಟ್ಟಿ ಬರಲ್ಲ. ಬಹಳ ಚೈತನ್ಯಶೀಲರಾದವರು ದ್ವಾರಕೀಶ್. ಬಹಳ ಸಂತೃಪ್ತನಾಗಿದ್ದೀನಿ, ನಾನು ಖುಷಿಯಾಗಿ ಇದ್ದೀನಿ ಅಂತ ಹೇಳೋರು. ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ನಾನು ಅವರಿಗೆ ಪರಿಚಯವಾಗಿದ್ದು. ನಾನು ಕೂಡ ಅವರ ಜೊತೆ ಸಾಕಷ್ಟು ಚಿತ್ರ ಮಾಡಿದ್ದೀನಿ. ಅವರ ಬ್ಯಾನರ್ನಲ್ಲಿ ನಾನು ಚಿತ್ರವನ್ನ ಮಾಡಿದ್ದೀನಿ. ಅವರು ಇಲ್ಲ ಅನ್ನೋದು ದೊಡ್ಡ ನಷ್ಟ. ಇನ್ನು ಕೆಲವಷ್ಟು ದಿನಗಳ ಕಾಲ ಅವರು ನಮ್ಮ ಜೊತೆ ಇರಬೇಕಾಗಿತ್ತು. ಅವರಿಗೆ ಶಾಂತಿ ಸಿಗ್ಲಿ, ಅವರ ಕುಟುಂಬಕ್ಕೆ ಆ ದೇವರು ಶಕ್ತಿ ನೀಡಲಿ ಅಂತ ನಾನು ಕೇಳಿಕೊಳ್ತೀನಿ ಅಂತ ನಟಿ ಉಮಾಶ್ರೀ ಅವರು ಸಂತಾಪವನ್ನ ಸೂಚಿಸಿದ್ದಾರೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.